ವಿದ್ಯಾರ್ಥಿ ವೇತನ ಪಡೆದುಕೊಂಡು ನಿಮ್ಮ ಮುಂದಿನ ಶೈಕ್ಷಣಿಕ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದು ಎನ್ಎಚ್ಎಐ ಇಂಡಿಪೆಂಡೆಂಟ್ ಇಂಜಿನಿಯರ್ ನಿತಿನ್ ಬಿಹಾರಿ ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟರು. ತಾಲೂಕಿನ ಸೋಲೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕ್ಯೂಬ್ ರೂಟ್ ಫೌಂಡೇಶನ್ ವತಿಯಿಂದ ಸೋಲೂರಿನ ಸರ್ಕಾರಿ ಪ್ರೌಢಶಾಲಾ ಪ್ರತಿಭಾವಂತ ಎಸ್ಎಸ್ಎಲ್ಸಿಯ ಹನ್ನೊಂದು ಮಂದಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನದ ಚೆಕ್ ವಿತರಿಸಿ ಮಾತನಾಡಿದ ಅವರು, ದೇಶದ ಭವಿಷ್ಯದ ಆಸ್ತಿ ಎಂದರೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳು ಕಾಲಹರಣ ಮಾಡದೆ ನಿತ್ಯ ಅಧ್ಯಯನಶೀಲರಾಗಿ ಉತ್ತಮ ಅಂಕ ಗಳಿಸುವ ಮೂಲಕ ಉನ್ನತವಾದ ಜ್ಞಾನ ಸಂಪಾದನೆ ಮಾಡುವ ಮೂಲಕ ಭವಿಷ್ಯ ದೇಶವನ್ನ ಕಟ್ಟಲು ಬುನಾದಿ ಹಾಕಬೇಕು. ಇದಕ್ಕಾಗಿ ನಿಮಗೆ ವಿದ್ಯಾರ್ಥಿ ವೇತನ ನೀಡುವ ಮೂಲಕ ನಿಮಗೆ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡ್ತಿದ್ದೇವೆ. ಸರ್ಕಾರಿ ಶಾಲೆಯ ಮಕ್ಕಳು ಹೆಚ್ಚು ಅಂಕ ಪಡೆಯುತ್ತಿರುವುದು ನೋಡಿದಾಗ ಅವರಿಗೆ ನಾವುಗಳು ಉತ್ತೇಜನ ನೀಡಿದರೆ ಮತ್ತಷ್ಟು ಸಾಧನೆಯ ಶಿಖರವನ್ನೇರುವುದರಲ್ಲಿ ಸಂಶಯವಿಲ್ಲ ಎಂದು ತಿಳಿಸಿದರು. ಪ್ರಾಂಶುಪಾಲ ಚಂದ್ರಶೇಖರಯ್ಯ ಮಾತನಾಡಿ, ವಿದ್ಯಾರ್ಥಿ ಜೀವನ ಅತ್ಯಂತ ಪವಿತ್ರವಾದದ್ದು. ಕಷ್ಟಪಟ್ಟು ಕನಿಷ್ಠ ಹದಿನೈದು ವರ್ಷ ವಿದ್ಯೆ ಕಲಿತರೆ ನಿಮ್ಮನ್ನು ಎಪ್ಪತ್ತೈದು ವರ್ಷ ಚೆನ್ನಾಗಿ ಸಾಕುತ್ತದೆ. ವಿದ್ಯಾ ಸಾಧಕನ ಸ್ವತ್ತೇ ವಿನಃ ಸೋಮಾರಿಗಳದ್ದಲ್ಲ. ಪೋಷಕರು ಮಕ್ಕಳ ಭವಿಷ್ಯ ರೂಪಿಸಲು ಮಕ್ಕಳನ್ನ ಪ್ರೋತ್ಸಾಹಿಸಬೇಕು. ಎನ್ಜಿಒಗಳು ವಿದ್ಯಾರ್ಥಿಗಳ ಭವಿಷ್ಯದ ಹಾದಿ ತೋರಲು ಸಹಕಾರ ನೀಡುತ್ತಿರುವುದು ಹೆಮ್ಮೆ ಎನಿಸಿದೆ. ನಿಮ್ಮ ಸರ್ಕಾರ ಪ್ರೋತ್ಸಾಹಕ್ಕೆ ಚಿರಋಣಿಯಾಗಿದ್ದೇನೆ ಎಂದು ತಿಳಿಸಿದರು. ನೆಲಮಂಗಲ ದೇವಿಹಳ್ಳಿ ಎಕ್ಸ್ಪ್ರೆಸ್ ವೇ ಪ್ರೈವೇಟ್ ಲಿಮಿಟೆಡ್ನ ಮೇಂಟೆನೆನ್ಸ್ ಮ್ಯಾನೇಜರ್ ಹರಿಬಾಬು ಮಾತನಾಡಿ, ನಾವು ಕೂಡ ನಿಮ್ಮಂತೆ ಸರ್ಕಾರಿ ಶಾಲೆಯಲ್ಲಿಯೇ ಓದಿ ಉನ್ನತ ಹುದ್ದೆಯನ್ನ ಅಲಂಕರಿಸಿದ್ದೇವೆ. ನೀವು ಕೂಡ ಸಮಾಜದಲ್ಲಿ ಮುಂದೆ ಬರಬೇಕು. ಇದಕ್ಕೆ ನಿಮ್ಮನ್ನು ಸಹಾಯಧನ ನೀಡಿ ಪ್ರೋತ್ಸಾಹಿಸುತ್ತಿದ್ದೇವೆ. ಸದ್ಬಳಕೆ ಮಾಡಿಕೊಂಡು ಸಾಧನೆ ಮಾಡಿ ಸಮಾಜಕ್ಕೆ ಆಸ್ತಿಯಾಗಬೇಕೆಂದು ತಿಳಿಸಿದರು. ಕಾರಿಡಾರ್ ಹಾಗೂ ಸೇಫ್ಟಿ ಮ್ಯಾನೇಜರ್ ಜಯರಾಮೇಗೌಡ ಮಾತನಾಡಿ, ವಿದ್ಯೆ ಎಂಬುದು ಕಬ್ಬಿಣದ ಕಡಲೆಯಲ್ಲ. ಏಕಾಗ್ರತೆಯಿಂದ ಓದಿದ್ರೆ ಉತ್ತಮ ಅಂಕ ಗಳಿಸಬಹುದು. ಏಕಾಗ್ರತೆ ವಿನಯತೆ ಕಲಿಸುತ್ತದೆ. ವಿನಯ ಸಂಸ್ಕಾರದ ಹಾದಿ ತೋರುತ್ತದೆ. ಒಳ್ಳೆಯ ಹಾದಿಯಲ್ಲಿ ನಡೆಯೋಣ. ಸಮಾಜದ ಋಣ ತೀರಿಸಲು ಬದ್ಧತೆ ಮೆರೆಯಬೇಕೆಂದರು. ಇದೇ ವೇಳೆ ಸರ್ಕಾರಿ ಶಾಲೆಯಲ್ಲಿ ಓದಿ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಹನ್ನೊಂದು ಮಂದಿ ವಿದ್ಯಾರ್ಥಿಗಳಿಗೆ ಕ್ಯೂಬ್ ರೂಟ್ ಫೌಂಡೇಶನ್ ವತಿಯಿಂದ ತಲಾ ಹತ್ತು ಸಾವಿರ ರೂಪಾಯಿನಂತೆ ವಿದ್ಯಾರ್ಥಿ ವೇತನ ನೀಡಿ ಗೌರವಿಸಿದರು. ಕುದೂರು ಎಐಎಸ್ ರಾಮಕೃಷ್ಣಯ್ಯ, ಸಂಪನ್ಮೂಲ ಅಭಿವೃದ್ಧಿ ಅಧಿಕಾರಿ ರವಿ, ಪ್ಲಾಜಾ ಮ್ಯಾನೇಜರ್ಗಳಾದ ಆನಂದ್, ಮಣಿಕಂಠ, ನೇತಾಜಿ, ದಾಮೋದರ್, ಚಂದ್ರಮೌಳಿ, ರಾಜಣ್ಣ, ಶಿವಶಂಕರ್, ರಸ್ತೆ ಸುರಕ್ಷತೆಯ ಸಿಬ್ಬಂದಿಗಳು, ಪೋಷಕರು, ವಿದ್ಯಾರ್ಥಿಗಳು ಇತರರು ಇದ್ದರು.
ವಿದ್ಯಾರ್ಥಿನಿಯರಿಗೆ ನಾವು ಇವತ್ತು ಕ್ಯೂಬ್ ರೂಟ್ ಫೌಂಡೇಶನ್ ವತಿಯಿಂದ ನಾವು ವಿದ್ಯಾರ್ಥಿ ವೇತನ ಅಂದರೆ ಪ್ರೋತ್ಸಾಹ ಧನವನ್ನು ನೀಡುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ನವೀನ್ ಸರ್, ಪಿ ಎಸ್ ಐ, ನಮ್ಮ ಮ- ಕುದೂರು ಪಿ ಎಸ್ ಐರವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಅವ್ರಿಗೂ ಸಹ ನಮ್ಮ ಕ್ಯೂಬ್ ರೂಟ್ ಫೌಂಡೇಶನ್ ವತಿಯಿಂದ ಆದರದ ಸ್ವಾಗತವನ್ನು ಕೋರ್ತೇನೆ.
ಹಾಗೂ ಈ ಒಂದು ವೇದಿಕೆಯಲ್ಲಿ ನಮ್ಮ ಇಂಡಿಪೆಂಡೆಂಟ್ ಇಂಜಿನಿಯರ್ ಬಿಪಿನ್ ಬಿಹಾರಿ ಸರ್ ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಎಲ್ಲರ ವತಿಯಿಂದ ಆದರದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮವನ್ನ ಬಂದು ನಾವು ಕೇಳಿಕೊಂಡಾಗ ಈ ಒಂದು ಶಾಲೆಯ ಪ್ರಾಂಶುಪಾಲರಾದ ನಮ್ಮ ಆ, ಚಂದ್ರಶೇಖರ ಚಂದ್ರಶೇಖರಯ್ಯ ಸರ್ನವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಲಮಂಗಲ ದೇವನಹಳ್ಳಿ ಎಕ್ಸ್ಪ್ರೆಸ್ ವೇ ಲಿಮಿಟೆಡ್ನ ನಮ್ಮ ಮ್ಯಾನೇಜರ್, ಮೇಂಟೆನೆನ್ಸ್ ಮ್ಯಾನೇಜರ್ ಆದಂತಹ ಹರಿಬಾಬು ಸರ್ ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತ. ಹಾಗೂ ಈ ಒಂದು ಕಾರ್ಯ ಎಲೆಕ್ಟ್ರಿಕಲ್ ಮ್ಯಾನೇಜರ್ ಆಗಿರತಕ್ಕಂಥ ಚಂದ್ರಮೌಳಿ ಸರ್ ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಇಷ್ಟು ಅಚ್ಚುಕಟ್ಟಾಗಿ ನಡೆಯಲು ನಮ್ಮನ್ನೆಲ್ಲರನ್ನೂ ಒಗ್ಗೂಡಿಸಿ ಈ ಒಂದು ವೇದಿಕೆಗೆ ಕರೆತರಲು ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ರವಿ ಸರ್ ಎಚ್ ಆರ್ ಅವ್ರಿಗೂ ಸಹ ಆದರದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಒಂದು ವೇದಿಕೆಯಲ್ಲಿ ನೇತಾಜಿ ಪ್ಲಾಜಾ ಮ್ಯಾನೇಜರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮ ಆ, ಇದು ನೆಲಮಂಗಲ ದೇವನಹಳ್ಳಿ ಕರೇಕಲ್ಲು ಟೋಲ್ ಪ್ಲಾಜಾದ ಪ್ಲಾಜಾ ಮ್ಯಾನೇಜರ್ ಆಗಿರ್ತಕ್ಕಂಥ ದಾಮೋದರ್ ಸರ್ ಬಂದಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ವೇದಿಕೆ ಮೇಲೆ ಇರುವಂತಹ ಎಲ್ಲರಿಗೂ, ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಇನ್ಸಿಡೆಂಟ್ ಮ್ಯಾನೇಜ್ಮೆಂಟ್ ಟೀಮ್ನ ಎಲ್ಲರಿಗೂ ಸಹ ಆದರದ ಸ್ವಾಗತವನ್ನು ಕೋರಿ, ಮತ್ತೆ ನಮ್ಮ ಈ ಒಂದು ನೆಲಮಂಗಲ ದೇವನಹಳ್ಳಿ ಪ್ಲಾಜಾ ಮ್ಯಾನೇಜರ್ ಆಗಿರ್ತಕ್ಕಂಥ ಆನಂದ್ ಸರ್, ಪ್ಲಾಜಾ ಮ್ಯಾನೇಜರ್ ಅವರು ಬಂದಿದ್ರೆ ಅವ್ರಿಗೂ ಸಹ ಆದರದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ವೇದಿಕೆಯಲ್ಲಿ ನಮ್ಮ ಎಲ್ಲ ಪತ್ರಕರ್ತರು ಸಹ ನೆರೆದಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತವನ್ನು ಕೋರ್ತೇನೆ. ಈಗ ಈ ಒಂದು ಕಾರ್ಯಕ್ರಮವನ್ನ ಜ್ಯೋತಿಯನ್ನ ಬೆ- ಅವರು ಹಿಂದಿ ಮಾತಾಡ್ತಾರೆ.
तुम तुम लोगों का मैं हिंदी में बात करूंगा थोड़ा। देखो, जो भी स्टूडेंट टेंथ पास करता है उसका एक ही सपना होता है कि कै मैं जेई एडवांस नीट कैसे सफलता हासिल करूं। उसके लिए तुम लोगों को ज़्यादा सोचना नहीं है, एवरी डे रूटीन वर्क से सिक्स आवर मैक्सिमम पढ़ना है, उससे कम पढ़ने से वो सफलता हासिल नहीं होगा, मेरा अपना अनुभव है। इसलिए कंटिन्यूअस गैप नहीं करना है। I request you, बस ऑल the best.
ಮುಖ್ಯ ಶಿಕ್ಷಕರು ಹಾಗೂ ಲ್ಯಾಂಕೋ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ಧನ ಮತ್ತು ಸ್ಕಾಲರ್ಶಿಪ್ ಇವೆಲ್ಲ ಅವ್ರ ಮುಂದೆ ಚೆನ್ನಾಗಿ ಓದಲಿ, ಮುಂದೆ ವಿದ್ಯಾಭ್ಯಾಸ ಮಾಡಲಿ ಅಂತ ಒಂದು ಉತ್ಸಾಹ ತುಂಬ ಕಾರ್ಯವನ್ನು ನಮ್ಮ ಲ್ಯಾಂಕೋಟದವರು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿರುವುದರಿಂದ ಅವರಿಗೆ ಕುದೂರು ಠಾಣಾ ವತಿಯಿಂದ ಅದ್ಧೂರಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮಕ್ಕಳು ಈ ಉಪಯೋಗವನ್ನು ಸದುಪಯೋಗ ಮಾಡಿಕೊಂಡು ಮುಂದೆ ನೀವು ಏನು ಬೇಕಾದ್ರೂ ಆಗ್ಬೋದು. ಈಗ ಕೆಲವರು ಡಾಕ್ಟ್ರ್ ಆಗ್ಬೋದು. ಇಲ್ಲಿ ಪೊಲೀಸ್ ಆಗೋಕ್ಕೆ ಎಷ್ಟು ಜನ ಇದ್ದೀರಾ? ಕೈ ಎತ್ತಿರಿ ನೋಡೋದು. ಪೊಲೀಸ್ ಆಗಬೇಕು ಅಂತಿರೋದು ಯಾರು ಒಬ್ರು ಇಲ್ವಾ? ಪೊಲೀಸ್ ಆಗ ಓನ್ಲಿ ಡಾಕ್ಟ್ರ್ ಆಗಬೇಕು ಅನ್ನೋರು, ಲಾಯರ್ ಆಗಬೇಕು ಅನ್ನೋರು. ಆಯ್ತು, ನೀವು ಏನು ಬೇಕಾದ್ರೂ ಆಗ್ಬೋದು. ಒಂದೇ ಟಿಪ್ಸು, ಚೆನ್ನಾಗಿ ಓದಿದ್ರೆ ಏನು ಬೇಕಾದ್ರೂ ಆಗ್ತೀರಾ ಮುಂದಕ್ಕೆ. ಜೀವನದಲ್ಲಿ ಚೆನ್ನಾಗಿ ಓದಿದ್ರೆ ನೀವು ಡಾಕ್ಟರ್ ಆಗ್ತೀರಾ, I P S ಆಗ್ತೀರಾ, I A S ಆಗ್ತೀರಾ, ಏನು ಬೇಕು ತಹಸೀಲ್ದಾರ್ ಬೇಕಾದ್ರೆ ಆಗ್ತೀರಾ, ಎ ಸಿ ಬೇಕಾದ್ರೆ ಆಗ್ತೀರಾ, ಡಿ ಸಿ ಬೇಕಾದ್ರೆ ಆಗ್ತೀರಾ. ಚೆನ್ನಾಗಿ ಓದಬೇಕು. ಇವರು ನಮ್ಮ ಲ್ಯಾಂಕೋದವರು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮದ ಪ್ರೋತ್ಸಾಹ ಧನವನ್ನು ನೀವು ಎಲ್ಲ ಪಡ್ಕೊಂಡು ಮುಂದೆ ಚೆನ್ನಾಗಿ ಓದಿ ವಿದ್ಯಾವಂತರಾಗಬೇಕು ಅಂತ ಕೇಳ್ಕೊತೀನಿ. ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇದ್ದೀರಾ, ಸ್ಕಾಲರ್ಶಿಪ್ ಯಾವಾಗ ಪ್ರೋಗ್ರಾಮ್ ನಿಮ್ಮ ಮನಸ್ಸಲ್ಲಿ ಇರ್ಬೋದು. ನೋಡಿ, ನಾವು ಎರಡು ಮಾತು ಹೇಳೋದು ಯಾಕೆ ಅಂದರೆ ನಿಮ್ಮ ಫ್ಯೂಚರ್ಗೆ ನಿಮ್ಮ ಒಳ್ಳೇದಾಗಲಿ ಅಂತ, ಅಟ್ಲೀಸ್ಟು ಬದಲಾವಣೆ ಆಗಲಿ ಅಂತ. ಈಗ ಮೊನ್ನೆ ಸರ್ ಹೇಳಿದರು, ಇದೇ ಹೆಡ್ ಮಾಸ್ಟರ್ ಸರ್ ಹೇಳಿದರು, ನೋಡಿ ನಮ್ಮ ಒಂದು ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು, ಒಂದು ಏನು ಡ್ರಾಯಿಂಗ್ ಕಾಂಪಿಟೇಷನ್ ಮಾಡಿದರು ಅಂತ. ನಾವು ಯಾಕೆ ಡ್ರಾಯಿಂಗ್ ಕಾಂಪಿಟೇಷನ್ನ ಮಾಡ್ತೀವಿ ಅಂದರೆ ಎಲ್ಲರಲ್ಲಿಯೂ ಎಲ್ಲ ಸ್ಕಿಲ್ಲು ಇರುತ್ತೆ, ಬಟ್ ಅದನ್ನು ತೋರ್ಪಡಿಸಿರಲ್ಲ. ಈಗ ಏನಂದರೆ ಒಬ್ಬರು ಒಂದು ಒಬ್ಬರಿಗೆ ಒಂಥರ ಸ್ಕಿಲ್ ಇರುತ್ತೆ, ಒಬ್ಬರಿಗೆ ಚಿತ್ರಕಲೆಯಲ್ಲಿರುತ್ತೆ, ಒಬ್ಬರಿಗೆ ಓದೋದ್ರಲ್ಲಿರುತ್ತೆ, ಒಬ್ಬರಿಗೆ ಆಟೋ ಆಟದಲ್ಲಿರುತ್ತೆ, ಈ ಥರ ಇರುತ್ತೆ. ಅದಕ್ಕೆ ನಾವು ಪ್ರತಿ ಒಂದು ಸರಿನೂ ಒಂದೊಂದು ಕಾಂಪಿಟೇಷನ್ ಅಂದರೆ ಒಂದೊಂದು ಬೇರೆ ಬೇರೆ ಥರದ ಒಂದು ಕೆಲಸಗಳನ್ನು ನಿಮಗೆ ಕೊಡ್ತೀವಿ. ಈ ಸರಿ ಏನೋ ಡ್ರಾಯಿಂಗ್ ಕಾಂಪಿಟೇಷನ್ ಕೊಟ್ಟಿದ್ದೀವಿ. ಆ ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ನಿಮಗೆ ಒಳ್ಳೆಯ ಒಂದು ಏನೋ ಒಂದು ಗೈಡ್ ಆಗಿರ್ಬೋದು ಅಥವಾ ಲೇಖನ ಸಾಮಗ್ರಿ ಸರ್ ಹೇಳ್ದಂಗೆ ಕೊಟ್ಟಿದ್ದೀವಿ. ನೆಕ್ಸ್ಟ್ ಇನ್ನೊಂದು ಬೇರೆ ಥರ ಏನಾದರೂ ಒಂದು ಪ್ಲಾನ್ ಮಾಡೋ ಪ್ಲಾನ್ ಮಾಡಿ ಕೊಡೋ ಕೊಡ್ತೀವಿ ಆ ಥರ. ಅದಕ್ಕೋಸ್ಕರ ಈಗ ಏನು ಇಲ್ಲಿ ಕೂತಿದ್ದಾರೆ ಅವರೆಲ್ಲ ಚೆನ್ನಾಗಿ ಓದಿರೋರು, ನೀವು ಸಹ ಎಲ್ಲ ಮಕ್ಕಳು ಚೆನ್ನಾಗಿ ಓದಲಿ ಅಂತ ಹೇಳ್ತಾ ಈಗ ಏನು ನಾವು ಇದನ್ನು ಏನು ವಿದ್ಯಾರ್ಥಿ ವೇತನ ಒಂದು ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಈಗ ದಯಮಾಡಿ ಈ ವೇದಿಕೆ ಮೇಲೆ ಇರೋರು ಒಬ್ಬೊಬ್ಬರನ್ನಾಗಿ ನಾವು ನಿಮ್ಮನ್ನು ಹೇಳ್ತೀವಿ, ಅವರು ವಿದ್ಯಾರ್ಥಿ ವೇತನವನ್ನು ತಗೊಳ್ಳಿ. ಯಾರು ನೀವು ವಿದ್ಯಾರ್ಥಿ ವೇತನದ ಚೆಕ್ಕನ್ನು ತಗೊಳ್ತೀರಾ ಅದರಲ್ಲಿ ಏನಾದರೂ ತಪ್ಪುಗಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ಏನಾದರೂ ಹೆಸರು ತಪ್ಪಿತ್ತು ಅಥವಾ ಇನಿಷಿಯಲ್ ತಪ್ಪಿತ್ತು, ಅದನ್ನು ತುರ್ತಾಗಿ ಅಂದರೆ ಈಗಲೇ ತಿಳಿಸ್ಬೇಕು. ಈಗ ನಮ್ಮ ರವಿ ಸರ್ ಹತ್ರ ತಿಳಿಸಿದ್ರೆ ಅದನ್ನು ನಿಮಗೆ ಸರಿ ಮಾಡಿಕೊಡ್ತಾರೆ ಒಂದು. ಇಲ್ಲಾಂದರೆ ಬ್ಯಾಂಕಿಗೆ ಹಾಕಿದ ತಕ್ಷಣ ಅದೇನಾದರೂ ವಾಪಸ್ ಬಂದರೆ ದಯಮಾಡಿ ಅವತ್ತೇ ಅವ್ರಿಗೆ ತಿಳಿಸಿ. ಯಾಕಂದರೆ ಒಂದು ತಿಂಗಳು ಎರಡು ತಿಂಗಳು ನೀವು ಬಿಟ್ಬಿಡ್ತೀರಾ, ಅದಾದಮೇಲೆ ಬೇರೆ ಥರ ಅದು ಚೆಕ್ಕು ರಿಜೆಕ್ಟ್ ಆಗಿರುತ್ತೆ, ಅದನ್ನು ಸರಿ ಮಾಡೋದಕ್ಕಾಗಲ್ಲ. ಆದ್ದರಿಂದ ಯಾರ್ಯಾರು ಇವತ್ತು ವಿದ್ಯಾರ್ಥಿ ವೇತನವನ್ನು ತಗೊಳ್ತಿದ್ದೀರೋ ಅವರು ನಿಮ್ಮ ಹೆಸರನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಅದನ್ನು ಹಾಂ ನಿಮ್ಮ ಪಾಸ್ಬುಕ್ಕಿಗೆ ಅಂದರೆ ಏನು ನಿಮಗೆ ಪಾಸ್ಬುಕ್ ಕೊಟ್ಟಿರ್ತಾರೆ, ಬ್ಯಾಂಕಲ್ಲಿ ಹೆಸರಿರುತ್ತೆ, ಅದಕ್ಕೆ ಕರೆಕ್ಟಾಗಿ ಡಿ ಡಿ ಮ್ಯಾಚ್ ಆಗಂಗಿದ್ರೆ ನಿಮಗೆ ಕ್ಲ ನಮ್ಮ ವಿತ್ಡ್ರಾ ಆಗುತ್ತೆ, ಇಲ್ಲ ಅಂದರೆ ಆಗಲ್ಲ. ದಯಮಾಡಿ ಅದನ್ನೊಂದನ್ನು ಹೋದ ವರ್ಷ ಇದೇ ಥರ ಆಗಿತ್ತು, ಅದಕ್ಕೆ ಈಗ ಮುಂಚೆನೇ ನಿಮಗೆ ಈ ವಿಷಯವನ್ನು ತಿಳಿಸ್ತಿದ್ದೇನೆ. ದಯಮಾಡಿ ಎಲ್ಲರನ್ನೂ ನೋಡ್ಕೊಳ್ಳಿ, ನೋಡಿಕೊಂಡು ನಿಮ್ಮದು ಕರೆಕ್ಟಾಗಿದ್ದರೆ ಹೆಸರು ನೀವು ಅದನ್ನು ಸ್ವೀಕರಿಸಿ ನೀವು ಚೆಕ್ಕನ್ನು ಕಲೆಕ್ಷನ್ಗೆ ಹಾಕ್ಕೊಳ್ಳಿ. ಈಗ ವಿದ್ಯಾರ್ಥಿ ವೇತನ ಈಗ ಹಂಚಿಕೆ ಮಾಡಲಾಗುತ್ತೆ. ಅವ್ರು ಏನು ಹೇಳಿದ್ರು ಗೊತ್ತಾ? ನೀವು ಓದಿದ್ರೆ J E J double E ಅಂತ ಒಂದೊಂದು ಎಕ್ಸಾಮ್ ಇದೆ ಗೊತ್ತಾ ನಿಮಗೆ? ಗೊತ್ತಾ? Junior engineer, junior executive engineer, doctor, ನೀವು ಓದಿದ್ರೆ ಮಾತ್ರ ಅದು ಸಿಗೋದು ಅಂತ ಅವರು ಹೇಳಿದ್ದು, ಹಿಂದಿಯಲ್ಲಿ ಹೇಳಿದ್ರು. ಅದಕ್ಕೆ ನೀವು ಓದಿದ್ರೆ ಮಾತ್ರ ಅದನ್ನು ಸಾಧಿಸೋಕೆ ಸಾಧ್ಯ, ನಿಮ್ಮಲ್ಲಿ ಆ ಶಕ್ತಿ ಇದೆ, ನೀವೆಲ್ಲ ಚೆನ್ನಾಗಿ ಓದಿ ಅಂತ ನಿಮಗೆ ಅವರು ಸಲಹೆ ಕೊಟ್ಟರು. ಅವ್ರಿಗೆ ನಮ್ಮ ನಿಮ್ಮ ಎಲ್ ನಮ್ಮ ನಿಮ್ಮ ಎಲ್ಲರ ವತಿಯಿಂದ ಧನ್ಯವಾದ ಧನ್ಯವಾದ.
ಸರ್, ಈ ಕಡೆ ನೋಡಿ.
ಕೊಡಿ ಸರ್, ಲಾಸ್ಟ್ ಎಲ್ಲ ಒಟ್ಟಿಗೆ.
ಅನುಷಾ ಎಸ್ ಎಲ್, ಅನುಷಾ ಎಸ್ ನೋಡಿ, ಅವ್ರ ಪರವಾಗಿ ಅವ್ರ ತಂದೆ ತಂದೆ ಬಂದಿದ್ದಾರೆ. ನೀವು ನೀವು ಇದೇ ತರ ಇರಬೇಕು, ಆಯ್ತಾ?
ಅಣ್ಣ, ಕೈ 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 ಅಣ್ಣ, ಮೊಬೈಲ್ ಮೊಬೈಲ್ ಕೈ ಇಡ್ಸಣ್ಣ.
ಚಪ್ಪಾಳೆ ಹಾಕ್ಬೇಕು. Shilpa M, Kamala H, next Tejaswini M S.
ಹಾಗೇ ಇರಿ ಸರ್.
Okay. ಕಾರ್ಯಕ್ರಮ ಅಂದರೆ ನಾವು ನೆಲಮಂಗಲ ದೇವಿಹಳ್ಳಿ ಎಕ್ಸ್ಪ್ರೆಸ್ ವೇ ಲಿಮಿಟೆಡ್ ಅಂದರೆ ಕ್ಯೂಬ್ ರೂಟ್ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷವೂ ಸಹ ನಾವು ಎಲ್ಲ ಎಸ್ ಎಸ್ ಎಲ್ ಸಿ ಮಕ್ಕಳು ಅಂದರೆ ನಮ್ಮ ಏನು ಎಂಬತ್ತು ಕಿಲೋಮೀಟ್ರ್ ಸ್ಟ್ರೆಚ್ ಇದೆಯೋ ನೆಲಮಂಗಲದಿಂದ ದೇವಿಹಳ್ಳಿ ತನಕ, ಆ ಎಂಬತ್ತು ಕಿಲೋಮೀಟ್ರ್ ಸ್ಟ್ರೆಚ್ಚಲ್ಲಿ ಅಕ್ಕಪಕ್ಕದ ಎಲ್ಲ ಅಂದರೆ ಗೌರ್ಮೆಂಟ್ ಪ್ರೌಢಶಾಲೆಗಳಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಓದಿದ ಮಕ್ಕಳಿಗೆ ಅತಿ ಹೆಚ್ಚು ಅಂಕ ಯಾರು ಗಳಿಸಿರ್ತಾರೋ ಅವ್ರಿಗೆ ಪ್ರತಿ ವರ್ಷವೂ ಸಹ ವಿದ್ಯಾರ್ಥಿ ವೇತನವನ್ನು ಕೊಡ್ತೀವಿ. ಈ ವರ್ಷವೂ ಸಹ ಅದರಂತೆ ನಾವು ಈ ಒಂದು ಈ ಎಲ್ಲಿ ಹೊಸೂರಲ್ಲಿ ಸಾರಿ ಸೋಲೂರಲ್ಲಿ ನಾವು ಈ ಒಂದು ವಿದ್ಯಾರ್ಥಿ ವೇತನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಟೋಟಲ್ ಇವತ್ತು ಹನ್ನೊಂದು ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿ ವೇತನವನ್ನು ವೇತನವನ್ನು ವಿತರಿಸಿದ್ದೇವೆ.
ಒಬ್ಬರು ತಲಾ ಎಷ್ಟು ಕೊಟ್ಟಿದ್ದಾರೆ ಸರ್ ವೇತನ ಒಬ್ಬ ಮಕ್ಕಳಿಗೆ?
ಸರ್, ಒಬ್ಬರು ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿಗಳನ್ನು ವೇತನವನ್ನು ಕೊಟ್ಟಿದ್ದೇವೆ.
ಸರ್, ಕನ್ನಡ ಶಾಲಾ ಮಕ್ಕಳನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಕನ್ನಡ ಶಾಲೆ ಮಕ್ಕಳು ಅಂದರೆ ಈಗ ನಾವು ಈ ನಮ್ಮ ಸರ್ಕಾರಿ ಶಾಲೆಗಳು ಮೊದಲನೇದಾಗಿ ಸರ್ಕಾರಿ ಶಾಲೆಗಳು ಬೆಳಿಬೇಕು ಹಾಗೂ ಸರ್ಕಾರಿ ಶಾಲೆಯಲ್ಲಿ ಓದಿದ ಓದುತ್ತಿರುವ ಮಕ್ಕಳು ತುಂಬ ಬಡತನದಿಂದ ಕೂಡಿರ್ತಾರೆ. ಈಗ ಪ್ರೈವೇಟ್ ಸ್ಕೂಲಲ್ಲಿ ಅಂದರೆ ಮಕ್ಕಳು ದುಡ್ಡು ಜಾಸ್ತಿ ಕಟ್ಟಿ ಓದ್ತಿರ್ತಾರೆ, ಅವರಿಗೆ ಏನೂ ಅವಶ್ಯಕತೆ ಇರಲ್ಲ. ಬಟ್ ಗೌರ್ಮೆಂಟ್ ಶಾಲೆಯಲ್ಲಿ ಓದಿರೋ ಮಕ್ಕಳು ತುಂಬ ಕಡು ಬಡವರಾಗಿರ್ತಾರೆ. ಆದ್ದರಿಂದ ನಾವು ಸರ್ಕಾರಿ ಶಾಲೆಗಳನ್ನೇ ಆಯ್ಕೆ ಮಾಡಿಕೊಳ್ತೇವೆ.
ಸರ್, ಈ ವಿದ್ಯಾರ್ಥಿ ವೇತನ ಬಿಟ್ಟು ಬೇರೆ ಎಲ್ಲ ಏನೇನು ಮಾಡ್ತೀರಾ ಸರ್?
ಸರ್, ವಿದ್ಯಾರ್ಥಿ ವೇತ ವೇತನವನ್ನು ಬಿಟ್ಟು ನಾವು ಸಿ ಎಸ್ ಆರ್ ಆಕ್ಟಿವಿಟಿಯಲ್ಲಿ ಪ್ರತಿ ವರ್ಷದಂತೆ ಎಲ್ಲ ಶಾಲೆ, ಗೌರ್ಮೆಂಟ್ ಶಾಲೆಗಳಲ್ಲಿ ನಾವು ಕೆಲವೊಂದು ಈಗ ಕಾ ಡ್ರಾಯಿಂಗ್ ಕಾಂಪಿಟೇಷನ್ ಇರ್ಬೋದು, ಆಟೋಟ ಸ್ಪರ್ಧೆ ಇರ್ಬೋದು, ಈ ಥರ ಕೆಲವೊಂದು ಸ್ಪರ್ಧೆಗಳನ್ನು ಹಮ್ಮಿಕೊಂಡು ಅವ್ರಿಗೂ ಸಹ ನಾವು ಕೆಲವೊಂದು ಪ್ರೈಸಸ್ಗಳನ್ನು ಕೊಡ್ತಿದ್ದೇವೆ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು? ನನ್ನ ಹೆಸರು ಜಯರಾಮೇಗೌಡ ಅಂತ ಸರ್. ನೆಲಮಂಗಲ ದೇವಹಳ್ಳಿ ಎಕ್ಸ್ಪ್ರೆಸ್ ವೇ ಲಿಮಿಟೆಡ್ನಲ್ಲಿ ಮಾರ್ಕೋಲೆನಲ್ಲಿ ನಾನು ಸೇಫ್ಟಿ ಆ್ಯಂಡ್ ಕಾರಿಡಾರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೇನೆ.
Okay sir.
Thank you sir.